ತಮ್ಮ ಹೆಸರು?
ನಮಸ್ಕಾರ ಸರ್, ಶಶಿಕುಮಾರ್ ಅಂದ್ಬಿಟ್ಟು ಸರ್, ಬಿದ್ರಸಳಿ.
ಅವರು ಸರ್. ಸರ್, ಈಗ ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ.
ಹಾಂ
ಆ, ಕಳೆದ ಹತ್ತು ವರ್ಷ ಇವರು ಬರೋಕ್ಕೂ ಮೊದಲೇ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡ್ತಾ ಇದ್ರು.
ಹಾಂ
ಆ, ಯಾವುದು ಬೆಟರ್ ಅಂತ ಅನ್ಸುತ್ತೆ ಸರ್?
ಸರ್, ಈಗ ನೀವೇ ಹೇಳಿ, ಆರ್ಥಿಕತೆ ಮೊದಲು ಚೆನ್ನಾಗಿತ್ತ, ಇವಾಗ ಚೆನ್ನಾಗಿದ್ದದ?
ಜಿ ಡಿ ಪಿ ಅದೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ.
ಹಾಂ, ಹೌದಲ್ವಾ?
ಹ್ಞೂ
ಅಲ್ಲಿಗೆ ಯಾರು ಬೆಟ್ರು? ಅವರೇ ತಾನೇ ಬೆಟ್ರು. ಜಿ ಎಸ್ ಟಿ ಮಾಡಿದ್ರು, ಟ್ಯಾಕ್ಸ್ ತಗೋದಾರೆ ನಮ್ಮಿಂದ, ವಾಪಸ್ ಟ್ಯಾಕ್ಸ್ ನಮ್ಮ ಕರ್ನಾಟಕಕ್ಕೆ ಏನಾರು ಆಗ್ತಾಯಿದೆಯಾ? ಒಂದು ಸೀಟ್ ಇಲ್ಲದ ತಮಿಳ್ನಾಡಿಗೆ ಎಷ್ಟು ಬೇಕೋ ಅಷ್ಟು ಅನುದಾನ ಕೊಡ್ತಾರೆ. ಒಂದು ಸೀಟ್ ಇಲ್ಲದ ಆಂಧ್ರಕ್ಕೆ ಎಷ್ಟು ಬೇಕೋ ಅಷ್ಟು ಅನುದಾನ ಕೊಡ್ತಾರೆ. ಇಪ್ಪತ್ತೈದು ಸೀಟ್ ಗೆಲ್ಲಿಸಿ ಇಲ್ಲಿಂದ ಕಳಿಸಿ ಇಲ್ಲಿ ಕರ್ನಾಟಕ ಏನು ಸಿಗ್ತೈತೆ? ನಾನು ಕಾಂಗ್ರೆಸ್ನವ್ರು ಸಾಚ ಅಂತ ಹೇಳ್ತಾ ಇಲ್ಲ. ನಮ್ಮ ರಾಜ್ಯಕ್ಕೆ ಯಾರೇ ಬಂದರೂ ಅನ್ಯಾಯನೇ, ಏನು ಉದ್ಧಾರ ಏನು ಮಾಡ್ತಿಲ್ಲ ಯಾರು.
ಹ್ಞೂ
ಈಗ ಹೇಳ್ತೀನಿ ಕೇಳಿ, ರಾಮ ಮಂದಿರ ಓಪನ್ ಮಾಡೋರು ಎಲ್ಲ ಸಂಪೂರ್ಣವಾಗಿ ಆಗಿದೆಯಾ? ಇಲ್ಲ ತಾನೇ. ಈ ನೆಕ್ಸ್ಟ್ ಎಲೆಕ್ಷನ್ ಮುಗಿದ್ಮೇಲೆ ಮಾಡ್ಬೋದಿತ್ತಲ್ಲ, ಹಾಗೆ ಗೆಲ್ತೀನಿ ಅನ್ನೋ ಕಾನ್ಫಿಡೆಂಟ್ ಇಲ್ವಾ? ನಾನೇ ಮಾಡಬೇಕು ಅನ್ನೋ ಸ್ವಾರ್ಥನ ಮುಗಿದ್ಮೇಲೆ ಓಪನ್ ಮಾಡ್ಬೋದಿತ್ತು. ಏಕೆಂದರೆ ಏನು ಇವರಪ್ಪ ಮನೆ ದುಡ್ಡು ಏನು ಹಾಕಿಲ್ಲ, ಜನಗಳ ದುಡ್ಡು, ಆಮೇಲೆ ಓಪನ್ ಮಾಡ್ಬೋದಿತ್ತು. ಅಲ್ಲಿ ಏನು ಗಿಮಿಕ್ಕಿದೋ, ಹೋಸಲ್ ಪುಲ್ವಾಮಾ ದಾಳಿ ಮಾಡಿಸಿದ್ರು, ಈ ಸತಿ ಇದು ರಾಮನ ದೇವಸ್ಥಾನ ಕಟ್ಕೊಂಡ್ರು. ನಾನೇನು ಇಲ್ಲಿ ಸ್ವಾರ್ಥದಿಂದ ಹೇಳ್ತಿಲ್ಲ, ನಾನು ಯಾವ ಪಕ್ಷನೂ ಅಲ್ಲ ಹೇಳ್ತಾ ಇರೋದು. ಇಲ್ಲ ಈಗ ಹೇಳ್ತಾರಲ್ಲ ಅವರು ಎಲ್ಲನೂ ಮಾಡಿದ್ವಿ ಮಾಡಿದ್ವಿ ಅಂತ, ಮೀಡಿಯಾ ಮುಂದೆ ನಮ್ಮ ಜನಗಳು ಬೇಡ, ಜನಸಾಮಾನ್ಯರ ಮುಂದೆ ಬರೋದೇ ಬೇಡ ಅವರು. ಹತ್ತು ವರ್ಷದಲ್ಲಿ ಯಾವ ವರ್ಷ ಮೀಡಿಯಾ ಮುಂಚೆ ಬಂದು ಪ್ರೆಸ್ ಮೀಟ್ ಮಾಡಿದಾರೋ? ಒಂದು ಪ್ರೆಸ್ ಮೀಟ್ ಮಾಡಿದಾರ? ಇಲ್ಲ. ಮೀಡಿಯಾದವರು ಅವ್ರಿಗೆ ಸಪೋರ್ಟ್ ತಾನೆ, ಬೊಗಳುತ್ತಾರೆ ಸುಮ್ಮನೆ ಕೂತ್ಕೊಂಡು ಟಿ ವಿಗಳಲ್ಲಿ ಬೊಗಳ್ತಾರೆ. ಅದು ರೆಡ್ಡಣ್ಣಗೆ ಕಾಣುತ್ತೆ ಅವ್ರ ಪರವಾಗಿಯೇ ಮಾತಾಡ್ತಾರೆ ಅಂತ. ಈಗ ಇವ್ರು ಬೈಬೇಕು ಅಂದರೆ ಇವರಲ್ಲಿ ತಪ್ಪೇನಿದೆ ಅಂತ ಕಾರಣ ಕಂಡುಹಿಡಿಬೇಕು ಅಲ್ವಾ? ಸುಮ್ಮನೆ ಏನೋ ಚಾನಲ್ಗೆ ಏನೋ ಇನ್ಕಮ್ ಬರುತ್ತೆ ಅಂದ್ಬಿಟ್ಟು ಸುಮ್ಮನೆ ಮಾತಾಡೋದಲ್ಲ. ನಾನು ಹೇಳೋದು ಇಷ್ಟೇ, ನೀವು ಏನಾರ ಮಾಡ್ಕೊಳ್ಳಿ ಎಲೆಕ್ಷನು, ಯಾರು ಬನ್ನಿ, ದೇಶಕ್ಕೆ ಒಳ್ಳೇದಾಗಬೇಕು. ಮಾಡ್ತಾಯಿದ್ದೀರ ಓಕೆ, ಆರ್ಮಿಗೆ ಫ್ರೀ ಕೊಟ್ಟಿದ್ದೀರಾ, ಚೆನ್ನಾಗಿ ಒಳ್ಳೆ ಆಡಳಿತ ನಡೆಸ್ತಿದ್ದೀರ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನಿಮ್ಮಿಂದ ರೈತರಿಗೆ ಬಡವ್ರಿಗೆ ಏನಾಗೈತೆ ಅದು ನೀವೇ ಬಾಯ್ಬಿಟ್ಟು ಹೇಳಿ. ಒಬ್ಬ ಲಲಿತ್ ಮೋದಿ ಅವನು ಯಾವನೋ ಇನ್ನೊಬ್ಬ ದೇಶ ಬಿಟ್ಟೋದವ್ರಿಗೆಲ್ಲ ಕೋಟ್ಯಾಂತರ ರೂಪಾಯಿ ಸಾಲ ಮನ್ನಾ ಮಾಡಿದ್ರಿ, ರೈತರಿಗೆ ಏನು ಮಾಡಿದ್ರಿ? ಆನ್ಸರ್ ಕೊಡಿ. ಈಗ ನಮ್ಮ ದೇಶ ಬಿಟ್ಟು ಹೋದ ಹೋದವ್ರೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಸಾಲ ಕೋಟಿಗಟ್ಟಲೆ ಸಾಲ ಮನ್ನಾ ಮಾಡಿದಿರಲ್ಲ. ಹೋಲಿ ಒಂದೊಂದು ರಾಜ್ಯದ ಯಾವ ರಾಜ್ಯಕ್ಕಾರ ನೀವು ಕೇಂದ್ರದಿಂದ ಏನಾರ ಅನುದಾನ ಮಾಡಿ ಕೊಟ್ಟಿದ್ದೀರಾ? ಅದೂ ಬೇಡ. ಈಗ ಐದು ವರ್ಷದಿಂದ ನಮ್ಮಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೈದು ಎಂ ಪಿಗಳು ಹೋಗಿದ್ದಾರೆ. ಯಾವ ಕ್ಷೇತ್ರಕ್ಕೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ? ಎಂ ಪಿ ಕಡೆಯಿಂದ ಏನಾಗೈತೆ? ಏನೂ ಆಗಿಲ್ಲ. ನೀವು ಒಂದು ರೋಡ್ ಶೋ ಮಾಡಿದ್ರೆ ಸಾವಿರಾರು ಕೋಟಿಗೆ ಪೋಲ ಐತೈತೆ. ಅದೇ ಒಂದೊಂದು ಸ್ಟೇಟ್ಗೋ ಒಂದೊಂದು ಜಿಲ್ಲೆಗೋ ಕೊಡಿ. ಅದನ್ನೇ ನಾ ಕೇಳೋದಿಷ್ಟೇ, ಮೋದಿ ಹೆಸ್ರಲ್ಲಿ ಯಾರೂ ಓಟ್ ಕೇಳಬೇಡಿ. ನಿಮ್ಮ ಕೆಲಸ ಏನಿದೆಯಾ ಅದನ್ನು ಉಪಯೋಗಿಸ್ಕೊಂಡು ಓಟ್ ಕೇಳಿ ಗೆಲ್ಲಿ. ಈಗ ಕುಮಾರಸ್ವಾಮಿ ಅವ್ರು ಅಲ್ಲಿ ಹೋಗೋರೆ, ಕುಮಾರಸ್ವಾಮಿ ಅವರು ಅಲ್ಲಿ ಹೋಗೋರೆ ಅಂದರೆ ಈಗ ಮೊದಲು ಕಾಂಗ್ರೆಸ್ಸಲ್ಲಿದ್ದರು, ಅಲ್ಲಿಗೆ ಅವ್ರ ಅವ್ರ ಪರ್ಪಸ್ ಏನು ಹೇಳಿ? ಹಾಂ, ಎಲ್ಲ ಆದಾಯ ಬರುತ್ತೆ ಅಲ್ಲಿ ಹೋಗೋದು, ಆದಾಯ ಇದ್ದರೆ ಮಾತ್ರ ಅಲ್ಲಿ ಹೋಗೋದು. ನಾನೇನು ಅವ್ರ ವಿರೋಧಿ ಅಲ್ಲ, ಹೇಳ್ತಾ ಇರೋದು. ಅವ್ರ ಕುಟುಂಬ ಚೆನ್ನಾಗಿರ್ಬೇಕು, ಅವ್ರ ದುಡ್ಡು ಕಾಸು ಚೆನ್ನಾಗಿರ್ಬೇಕು, ಅಲ್ಲ ಅದಕ್ಕೋಸ್ಕರ ಹೋಗ್ತಾರೆ. ಅದು ಬಿಟ್ಬಿಟ್ಟು ಅವ್ರ ದೇಶಕ್ಕೋಸ್ಕರ ಏನು ಮಾಡೋಲ್ಲ, ರಾಜ್ಯಕ್ಕೋಸ್ಕರ ಏನು ಮಾಡೋದಿಲ್ಲ, ಜಿಲ್ಲೆಗೋಸ್ಕರನೂ ಏನು ಮಾಡೋಲ್ಲ. ಅವ್ರ ಸ್ವಾರ್ಥ, ಹಾಸನದಿಂದ ಬೆಂಗಳೂರುವರೆಗೂ ಅವ್ರ ಸ್ವಾರ್ಥ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು. ನಾನು ಮೋದಿ ಬಗ್ಗೆ ಒಪ್ಕೋತೀನಿ, ನಾನು ಬೇರೆ ಸ್ಟೇ ದೇಶದಿಂದ ಎಲ್ಲ ತಂದಿದ್ದಾರೆ, ಮಾಡಿದ್ದಾರೆ, ಒಪ್ಕೋತೀನಿ, ಬಾಂಧವ್ಯ ಚೆನ್ನಾಗಿದ್ದಾರೆ. ನಮ್ಮ ದೇಶಕ್ಕೆ ಏನು ಮಾಡಿದ್ದಾರೆ ಅದು ಇಂಪಾರ್ಟೆಂಟ್ ನನಗೆ. ಹೊರಗಡೆ ಎಷ್ಟೇ ಸ್ನೇಹ ಜೀವಿಯಾಗಿ ಇರ್ಬೋದು, ನಮ್ಮ ದೇಶಕ್ಕೆ ಏನು ಮಾಡಿದ್ದಾರೆ ಅವರು? ಎಕ್ಸ್ಪ್ರೆಸ್ಸಲ್ಲಿ ನಮ್ಮ ಕ ರಾಜ್ಯಕ್ಕೆ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ? ಬರ್ಬೋದು, ಹೋಗ್ಬೋದು. ಎಲೆಕ್ಷನ್ ಟೈಮ್ ಬಂದಾಗ ಇಪ್ಪತ್ತು ಸಲ ಬರ್ತಾರೆ, ಆ ಇಪ್ಪತ್ತು ಸಲ ಬರೋ ದುಡ್ಡನ್ನೇ ಕೊಡಲಿ ಬಿಡಿ ರೈತರಿಗೆ. ಈಗ ಓಪನ್ ಮಾರುಕಟ್ಟೆ ಬಿಟ್ರಲ್ಲ, ಅದರಿಂದ ಏನು ಯೂಸ್ ಆಗ್ತಾಯಿದೆ ಹೇಳಿ? ಈಗ ಓಪನ್ ಮಾರುಕಟ್ಟೆ ಬಿಟ್ರು, ಬದುಕೊಂದು ಬದುಕ್ತಾವನೆ, ತುಳಿಯೋನ್ ತುಳುಕ ಸಾಯ್ತಾವನೆ. ಅದರಿಂದ ಏನಾರ ಅನುಕೂಲ ಆಗೈತೆ ಅಂತ ಏನಾರ ಪ್ರಾ ಇದು ಮಾಡಿ ಚೆಕ್ ಮಾಡಿದಾರಾ? ಇಲ್ಲ. ಅವ್ರಿಗೆ ಏನು ಬೇಕೋ ಅಷ್ಟು ಮಾಡ್ಕೊತಿದ್ದಾರೆ. ಎಲೆಕ್ಷನ್ ಗಿಮಿಕ್ಕು, ಎಲೆಕ್ಷನ್ ಬಂದಾಗ ಇವರು ಅಷ್ಟೇ, ಅವರು ಅಷ್ಟೇ. ಇವ್ರು ಗ್ಯಾರಂಟಿ ಫ್ರೀ ಗ್ಯಾರಂಟಿ ಕೊಟ್ಟರು ಏನೇ ಫ್ರೀ ಗ್ಯಾರಂಟಿ ಕೊಟ್ಬಿಟ್ಟು ಈಗ ವಿದ್ಯಾರ್ಥಿ ವೇತನ ಕೊಡ್ತೀನಿ ಡಿಗ್ರಿ ಮುಗಿದವ್ರಿಗೆ ಅಂದ್ಬಿಟ್ಟು ಇವ್ರೇನು ಕೊಟ್ಬಿಡ್ನಿಲ್ಲ, ಮುಗೀತು ಒಂದು ವರ್ಷ. ಇವ್ರದ್ದು ಅಷ್ಟೇ, ಅವ್ರದ್ದು ಅಷ್ಟೇ, ಎಲ್ರದ್ದು ಅಷ್ಟೇ. ಇಲ್ಲಿ ಏನೇ ಮಾಡಿದ್ರು ಕೊನೆಗೆ ಬಡವ ಆಗೋನು ಒಬ್ಬ ಪ್ರಜೆ ವೇಸ್ಟನ. ನನ್ನ ಪ್ರಕಾರ ಈ ಪ್ರಜೆಗಳೇ ದಡ್ಡ ನನ್ನ ಮಕ್ಕಳು. ನನ್ನ ಪ್ರಕಾರ ಎಲೆಕ್ಷನ್ ಬೈಸ್ಕರ್ ಮಾಡ್ಬಿಟ್ಟು ಸುಮ್ನೆ ಇದ್ಬಿಟ್ರೆ ಬೆಟ್ರು ಅಷ್ಟೆ.
ಹ್ಮ್, ರಾಜಕಾರಣಿಗಳು ಯಾರೇ ಆದರೂ ಅಷ್ಟೇ, ಬರೀ ಗಿಮಿಕ್ ಮಾಡೋದನ್ನ ಬಿಟ್ಬಿಟ್ಟು ನ್ಯಾಯಯುತವಾಗಿ ಅಥವಾ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಕೆಳವರ್ಗದ ಜನ ಸ್ವಲ್ಪ ಇದಾಗ್ತಾರೆ.
ಹೌದು, ನಾನು ಹೇಳೋದು ಇಷ್ಟೇ ಸರ್. ಈಗ ನಮ್ಮ ಕ್ಷೇತ್ರನೇ ತಗೊಳ್ಳಿ, ಹತ್ತು ವರ್ಷ ಡಿ ಸೀತಮ್ಮವ್ರು ಇದ್ದರು, ಅವರು ಏನೂ ಉದ್ರಿಸ್ಲಿಲ್ಲ.
ಹ್ಮ್
ಈಗ ಬಂದಿರೋ ಶಾಸಕರು ಕೂಡ ಏನು ಒಂದು ವರ್ಷ ಆಯಿತು ಏನೂ ಅವರು ಶಾಸಕರಾಗೋಕೆ ಮೊದಲೇ ನಮ್ಮದೊಂದು ಸ್ಕೂಲ್ ಐತೆ, ಹೆಚ್ಚು ಕಮ್ಮಿ ಎರಡು ಸಾವಿರದ ಇಸ್ವಿಲಿ ಓಪನ್ ಆಯಿತು, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ನಾಲ್ಕು ವರ್ಷ ಆಗೈತೆ, ಕಾಂಪೌಂಡ್ ಆಗಿಲ್ಲ.
ಹ್ಮ್
ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷ ಡಿಸಿಷನ್ ಸ್ಟೂಡೆಂಟ್ಗಳಿದ್ದಾರೆ.
ಹ್ಮ್
ಆಮೇಲೆ ಎನಿ ಒನ್ ಪ್ರತಿ ಇಯರು ನ್ಯಾಷನಲ್ ಪ್ಲೇಯರ್ಸ್ ವಾಲಿಬಾಲು, ಬಾಲ್ಮಿಂಟನು, ಕಬಡ್ಡಿಲಿ. ಆ ಸ್ಕೂಲ್ ಹೋಗಿ ನೋಡ್ಕೊ ಬನ್ನಿ ನೀವು. ಅವರು ಆ ಶಾಸಕರಾಗೋಕೆ ಮೊದಲೇ ನಾನು ಒಂದು ಕೋಟಿಯಲ್ಲಿ ನಾನು ಮಾಡಿಸ್ಕೊಡ್ತೀನಿ ಅಂದರು. ಈಗ ಶಾಸಕರಾದರೂ ಮಾಡಿಸಿಲ್ಲ. ಅವ್ರು ಹಿಂದೆ ಹತ್ತು ವರ್ಷ ಇದ್ದವರು ಏನೂ ಮಾಡಿಸಿಲ್ಲ, ಯಾರೂ ಉದ್ಧಾರ ಮಾಡಿಲ್ಲ ಸರ್. ಫಸ್ಟು ಗೌರ್ಮೆಂಟ್ ಸ್ಕೂಲ್ಗಳಿಗೆ ಅನುದಾನ ಕೊಟ್ಟು ಅದನ್ನು ಬೆರೆಸ್ಬೇಕು. ಈಗ ನಮ್ದು ಒಂದು ಹಳ್ಳಿಲೇ ತಗೊಳ್ಳಿ ಸರ್, ಇಲ್ಲೇ ಪಕ್ಕದಲ್ಲಿ ಒಂದು ಸ್ಕೂ ಸ್ಕೂಲ್ ಐತೆ, ಪ್ರೈವೇಟ್ ಸ್ಕೂಲು. ನಮ್ಮ ಹುಡುಗರನ್ನೇ ಮೂವತ್ತೈದು ಸಾವಿರ ಎಲ್ ಕೆ ಜಿ ಕೊಟ್ಟು ಮೂವತ್ತೈದು ಸಾವಿರಕ್ಕೆ ಸೇರಿಸ್ತಾವೆ. ನಾವೆಲ್ಲ ಎಜುಕೇಷನ್ ಮಾಡಿದಾಗ ಮೂವತ್ತೈದು ಸಾವಿರ ಡಿಗ್ರಿವರೆಗೂ ಮೂವತ್ತೈದು ಸಾವಿರ ಖರ್ಚೇ ಆಗಿಲ್ಲ.
ಹೌದು.
ಅಲ್ಲಿ ಚೆನ್ನಾಗೈತೆ ಎಜುಕೇಷನು, ಅನುದಾನ ಇಲ್ಲ, ಒಳ್ಳೆ ಫೆಸಿಲಿಟಿ ಇಲ್ಲ, ಗ್ರಂಥಾಲಯ ಇಲ್ಲ, ಲ್ಯಾಬ್ ಇಲ್ಲ, ಸ್ಪೋರ್ಟ್ಸ್ದು ಎಕ್ವಿಪ್ಮೆಂಟ್ಸ್ ಇಲ್ಲ, ಏನೂ ಇಲ್ಲ. ಅಂಥದ್ದು ಮಾಡಿ ಒಂದು ಹಳ್ಳೀಲಿ, ಈಗ ಒಂದು ಹಳ್ಳಿಗಳಲ್ಲಿ ಪ್ರೈವೇಟ್ ಸ್ಕೂಲ್ ಓಪನ್ ಆಗ್ತಾಯಿದೆ ಅಂದರೆ ದುಡ್ಡು ಅವ್ರಿಗೇನು, ನೀವು ಈಗ ಇಷ್ಟು ಕೊಡ್ತಾರೆ, ಕಮಿಷನ್ ಕೊಡಿದ್ರೆ ಅವ್ರು ಪರ್ಮಿಷನ್ ಕೊಡ್ತಾಯಿದ್ದೀರಿ ನೀವು. ಅಲ್ಲೇನು ಸರ್, ನಾನು ಹೇಳೋದಿಷ್ಟೇ, ಬಿ ಎಡ್ ಮಾಡಿ ಎಕ್ಸಾಮ್ ತಗೊಂಡು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿ ಮಾಸ್ಟರ್ ಆಗೋರು ಬೆಸ್ಟಾ, ಡಿಗ್ರಿ ಪಾಸ್ ಮಾಡಿ ಲೋ ಕ್ಲಾಸಲ್ಲಿ ಫೇಲಾಗಿ ಬಂದು ಇಲ್ಲಿ ಇಂಗ್ಲೀಷಲ್ಲಿ ಪಾಠ ಮಾಡೋರು ಬೆಸ್ಟಾ ನೀವು ಹೇಳಿ ಸರ್? ಸಿ ಇ ಟಿಲಿ ಹೈಯೆಸ್ಟ್ ಮಾರ್ಕ್ಸ್ ತಕ ಬಂದು ಪಾಠ ಮಾಡೋರು ಬೆಸ್ಟಾ ಸರ್? ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗಳು ಬೆಸ್ಟಾ? ಏನೂ ಇಲ್ದೇ ಪಿ ಯು ಸಿ ಫೇಲ್ ಆಗಿರೋರು ಇಲ್ಲಿ ಬಂದು ಇಂಗ್ಲೀಷಲ್ಲಿ ಟಸ್ಸು ಪುಸ್ಸು ಅಂದ್ಬಿಟ್ಟು ಬಂದು ಪಾಠ ಮಾಡೋರು ಬೆಸ್ಟಾ? ಯಾಕೆಂದ್ರೆ ನಾನು ಕೂಡ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಪಿ ಟಿ ಟೀಚರಾಗಿ ವರ್ಕ್ ಮಾಡಿದ್ದೀನಿ. ಅಲ್ಲಿ ಬಂಡವಾಳ ಅಂತ ಏನು ಅಂತ ನನಗೆ ಗೊತ್ತು. ಅದೇ ನಾನು ಅದು ಬರೀ ಎರಡು ವರ್ಷಕ್ಕೆ ಬಿಟ್ಟು ಅದೇ ಗೌರ್ಮೆಂಟ್ ಸ್ಕೂಲಲ್ಲಿ ಕೋಚರಾಗಿ ಹದಿಮೂರು ವರ್ಷ ಸರ್ವಿಸ್ ಮಾಡಿ ಹದಿಮೂರು ವರ್ಷದಿಂದ ನಾವು ಬಾಲ್ಬೆಟ್ಟ ಸೋತೇ ಇಲ್ಲ ಸ್ಟೇಟ್ ಲೆವೆಲು ಹದಿಮೂರು ವರ್ಷದಿಂದ. ನನ್ನ ಪಾಲಿಸಿ ಅದು. ಈ ಪಿ ಯು ಸಿ ಫೇಲ್ ಆಗಿರೋರಿಗೆ ನಂಬಿ ಜನ ತಗೋಗಿ ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ತಾರೆ. ಪಾಪ ಸಿ ಇ ಟಿಲಿ ರ್ಯಾಂಕ್ ತಗೊಬಂದು ಚೆನ್ನಾಗಿ ಪಾಠ ಮಾಡೋರು ಸ್ಕೂಲ್ಗೆ ಹುಡುಗರು ಸೇರಿಸಲ್ಲ. ಅಲ್ಲಿಗೆ ಯಾವ ಸ್ಥಿತಿಗಿದೆ ನಮ್ಮ ಜನ ಅಂತ ಮನಸ್ಥಿತಿ ಅಂದರೆ, ಮಕ್ಕಳು ಯಾರೋ ಪಕ್ಕದ ಮನೆಯವರು ಹೋಗ್ತಾವ್ರೆ, ಅಲ್ಲಿಗೆ ಸೇರಿಸ್ಬೇಕು, ಸೇರ್ಸವಿ ಅಷ್ಟೇ. ನಾನು ಮ ಎದೆ ತಟ್ಕೆ ಹೇಳ್ತೀನಿ, ನಮ್ಮ ಸ್ಕೂಲು ನಾನು ಓದುತ್ತವಿಂದ ಹಿಡಿದು ಇವತ್ತಿನವರೆಗೂ ಟಾಪಲ್ಲೇ ಇರೋದು, ಮದ್ದೂರು ತಾಲೂಕಲ್ಲೇ ಟಾಪಲ್ಲೇ ಇರೋದು. ಪ್ರತಿ ವರ್ಷ ಟೆನ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ಚೆನ್ನಾಗಿ ಪಾಠ ಮಾಡೇ ಮಾಡ್ತಾರೆ, ನೈಟ್ ಕ್ಲಾಸ್ ಮಾಡ್ತಾರೆ, ಅಲ್ಲಿ ಗ್ರ ಬೆಳಗಿನ ಜಾವ ಮಾರ್ನಿಂಗ್ ಕ್ಲಾಸ್ ಮಾಡ್ತಾರೆ, ಸ್ಪೋರ್ಟ್ಸಲ್ಲೂ ಅಷ್ಟೇ ಎಲ್ಲ ಚೆನ್ನಾಗೈತೆ. ನಾನು ಕೇಳೋದಿಷ್ಟೇ, ಎಜುಕೇಷನ್ ಆರೋಗ್ಯಕ್ಕೆ ಆದ್ಯತೆ ಕೊಡಿ, ಮಿಕ್ಕೋದು ಯಾವ ಫ್ರೀನೂ ಬೇಡ ಏನೂ ಬೇಡ. ಕೇಂದ್ರದಲ್ಲಿ ಏನೋ ಮಾಡ್ಕೋಬೋದು ಸರ್ ಅವರು. ನಮಗೆ ಮೂಲ ಯಾವ್ದು ಸರ್? ರಾಜ್ಯ. ರಾಜ್ಯದಲ್ಲಿ ಮೂಲ ಯಾವ್ದು ಸರ್? ನಮ್ಮ ಜಿಲ್ಲೆ. ಜಿಲ್ಲೆಯಲ್ಲಿ ಮೂಲ ಯಾವುದು? ತಾಲೂಕು. ತಾಲೂಕು ಮೂಲ ಯಾವುದು? ಹೋಬ್ಳಿ. ಹೋಬ್ಳಿಲಿ ಯಾವುದು? ಪಂಚಾಯತಿ. ಪಂಚಾಯತಿಲಿ ಯಾವುದು? ಊರು. ಊರೇ ನ್ಯಾಯವಾಗಿಲ್ಲ ಅಂದ್ಬಿಟ್ಟು ಇಲ್ಲ ಅಂದಮೇಲೆ ನಾವು ದೇಶದ ಬಗ್ಗೆ ಚಿಂತೆ ಮಾಡಿ ಏನು ಪ್ರಯೋಜನ ಇಲ್ಲ. ನನ್ನ ಪ್ರಕಾರ ಹೇಳೋದಂದ್ರೆ ಯಾವುದೇ ಸವಲತ್ತು ನೇರವಾಗಿ ಆ ಒಬ್ಬ ಪ್ರತಿನಿಧಿಗೆ ತಲುಪುವಂಗೆ ಇರಬೇಕು ಅಷ್ಟೇ. ನೀವು ಎಲ್ಲೋ ಕೂತ್ಕೊ ಜಿ ಎಸ್ ಟಿ ಮಾಡಿದ್ರೆ ಅದು ಆಗೋಲ್ಲ ಸರ್. ಈಗ ನೀವು ನೋಟ್ ಬ್ಯಾನ್ ಮಾಡೋಕೆ ಮೊದಲೇ ಆರ್ಥಿಕ ಸ್ಥಿತಿ ಹೆಂಗಿತ್ತು, ನೀವು ನೋಟ್ ಬ್ಯಾನ್ ಮಾಡೈತೆ ಆರ್ಥಿಕ ಸ್ಥಿತಿ ಹೆಂಗೈತೆ ಜನಗಳು. ನಮ್ಮೂರಲ್ಲಿ ಮೂರುವರೆ ಕೋಟಿ ಸಾಲ ಇತ್ತು ಒಬ್ರಿಗೆ, ಮೂರುವರೆ ಕೋಟಿ ಸಾಲ ಇತ್ತು. ಅವ್ರ ಮಕ್ಕ ಚೆನ್ನಾಗಿ ಓದಿದ್ರು ಇಲ್ಲ ಅಂತ ಹೇಳಲ್ಲ. ಅವ್ರು ಬೀಗ ಒಬ್ಬ ದುಡ್ಡು ಕೊಟ್ಟು ಅವ್ರು ಇವತ್ತು ಕೋಟ್ಯಾಂತರ ರೂಪಾಯಿ, ಯಾಕೆಂದ್ರೆ ಅದು ನೋಟ್ ಬ್ಯಾನ್ ಮಾಡಿದಾಗ ಅವ್ರು ಕೋಟ್ಯಾಂತರ ರೂಪಾಯಿ ಸಾಲದಲ್ಲಿದ್ದವ್ರು ಈ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಕೊಂಡವ್ರೆ. ನಮ್ಮೂರಲ್ಲಿ ನಾ ಹೇಳ್ತಾ ಇರೋದು, ಹೊರಗಡೆ ಅಲ್ಲ.
ಅದರಿಂದ ಲಾಭ ಆಗಿದೆ ಅಂತ.
ಅದರಿಂದ ಅವ್ರು ಶ್ರೀಮಂತರಾದರು, ಯಾಕಂದ್ರೆ ಅವರು ಬೀಗ ಸ್ಟ್ಯಾಂಡರ್ಡ್ ಆಗಿದ್ದ.
ಹ್ಞೂ
ಆರ್ಡಿನರಿ ಬಡವ್ರ ಕತೆ ಏನಾಯಿತು? ಇವತ್ತಿನವರೆಗೂ ನೋಟ್ ಬ್ಯಾನ್ ಆಗ್ತವಿಂದ ಹತ್ತು ವರ್ಷದಿಂದ ಇವತ್ತಿನವರೆಗೂ ಒಬ್ಬ ಬಡವಂದು ಆರ್ಥಿಕ ಪರಿಸ್ಥಿತಿ ಈಗ ಪ್ರೆಸೆಂಟ್ ಈಗಲೂ ಸರಿ ಇಲ್ಲ ನನ್ನ ಪ್ರಕಾರ. ಆ ಕೊರೋನಾದಲ್ಲಿಯೂ ಏನೂ ಮಾಡಿಲ್ಲ ಇವರು, ಏನೂ ಮಾಡಿಲ್ಲ ಅವರು, ಏನೂ ಮಾಡಿಲ್ಲ. ಈ ಬಿ ಜೆ ಪಿಯವರು ನನ್ನ ಪಕ್ಷದ ಬಗ್ಗೆ ಹೇಳ್ಬಾರ್ದು, ಬಂಬಡ ಬಡಿತಿದ್ರಲ್ಲ ಅವರು, ಅವ್ರೇನು ಮಾಡಿದರು, ಇವ್ರೇನು ಮಾಡ್ತಿದ್ರು? ಅವ್ರು ಗೆದ್ರೆ ಅವರೆಲ್ಲ ಉತ್ತರ ಕರ್ನಾಟಕ ಮಾಡ್ಕೊಂತಾರೆ, ಇವ್ರು ಗೆದ್ರೆ ಇವ್ರು ದಕ್ಷಿಣ ಕರ್ನಾಟಕ ಮಾಡ್ತಾರೆ. ಅಷ್ಟು ಬಿಟ್ರೆ ಏನು ಮಾಡ್ತಾಯಿಲ್ಲ. ನನಗೆ ರಾಜಕೀಯ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಒಬ್ಬ ಜನಸಾಮಾನ್ಯನಿಗೆ ಏನು ತಲುಪಬೇಕೋ ತಲುಪೋದು ಒಂದು ಒಂದೇ ಖುಷಿ ಸರ್. ಎಜುಕೇಷನ್, ಆಸ್ಪತ್ರೆ ಅವೆರಡು ಫ್ರೀ ಕೊಟ್ಟರೆ ಸಾಕು. ಇನ್ನೇವು ಬಸ್ಸು ಬೇಡ, ಇನ್ನು ಯಾವುದೋ ಸ್ಕಾಲರ್ಶಿಪ್ಪು ಬೇಡ, ಏನೂ ಬೇಡ ಸರ್. ನನಗೆ ಮೋದಿ ಆಡಳಿತದ ಬಗ್ಗೆ ಏನೂ ಇದಿಲ್ಲ. ಅಂದರೆ ದೇಶ ಬಿಟ್ಟು ಗಡಿ ಬಿಟ್ಟು ಮಾಡ್ತಾವ್ರೆ, ಅದು ಒಪ್ಕ ಒಪ್ಕೋತೀನಿ. ಆದ್ರೆ ನಮ್ಮ ದೇಶಕ್ಕೆ ಜನಕ್ಕೆ ಅನ್ಯಾಯ ಮಾಡಿ ನೀವು ಬೇರೆಯವ್ರ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ ಅಷ್ಟೇ
ಕೆಲವ್ರು ಹೇಳ್ತಾರೆ ಸರ್, ಈಗ ಕರ್ನಾಟಕ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಸಂಪದ್ಭರಿತವಾದ ರಾಜ್ಯ.
ಸರ್. ಹೌದು, ಸಂಪತ್ ಭರಿತ ರಾಜ್ಯ, ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ಯಾರು ಸರ್? ನಮ್ಮ ಕರ್ನಾಟಕ ತಾನೇ. ನಮ್ಗೆ ರಿಟರ್ನ್ ಎಷ್ಟು ಬರ್ತೈತೆ? ನಾನು ಸಿದ್ದರಾಮಯ್ಯ ಹೇಳೋದನ್ನ ಅಂದ್ಬಿಟ್ಟು ಹೇಳ್ತಲ್ಲ, ನಾವು ಎಕನಾಮಿಕ್ಸ್ ಓದಿರೋರೆ, ನಮಗೂ ಅದ್ರ ಬಗ್ಗೆ ಅರ್ಥ ಇರುತ್ತೆ. ನಾನು ಹೇಳ್ತಾ ಇರೋದು ಈಗ ರೋಡ್ ಏನು ಇಲ್ಲಿ ಮಾಡೋರಲ್ಲ, ಏನು ಬಿಟ್ಟು ಮಾಡೋರಾ? ಟೋಲ್ ತಗತ್ತಲ್ವಾ, ಟ್ಯಾಕ್ಸ್ ಕಟ್ತಲ್ವಾ, ಬಿಟ್ಟು ಏನಾರ ಮಾಡಿದಾರ? ನಾವು ಮಾಡ್ದೋ ನಾವು ಮಾಡ್ದೋ ಅಂತ ಕ್ರೆಡಿಟ್ ಯಾರಿಗೂ ಬೇಕಾಗಿಲ್ಲ. ಯಾವನು ತಿರ್ಗಾಡ್ತಾನೋ ಅವನೇ ಓನರ್. ಅದಕ್ಕೆ ನಾನು ಒಂದು ರೌಂಡ್ ಹೋಗಿ ಬರ್ತೀನಿ ಅಂದ್ರೆ ನೂರು ರೂಪಾಯಿ ಬ ಕಟ್ಬಿಟ್ಟು ಟೋಲ್ ಕಟ್ಬಿಟ್ಟು ಹೋಗೋದು. ನಾನು ಮಾಡಿದೆ ನಾನು ಮಾಡ್ದೆ ಅನ್ನೋ ಕ್ರೆಡಿಟ್ ಯಾತಕ್ಕೆ ನಿಮಗೆ ಸರ್? ನಾನು ಲೋಕಲೇ ಇರ್ಬೋದು, ನಂತವು ಬಿಟ್ಬಿಡ್ತಾ ಇದ್ದಾರೆ ಇವರು ಟೋಲು, ಅಂಥವು ತಗೋತಾ ಇರ್ತಾನೆ. ಆ ಥರದಲ್ಲಿ ಕ್ರೆಡಿಟ್ ಏನು? ನೀವು ತಗೋ ಕ್ರೆಡಿಟ್ ಏನಿದ್ದು? ನೀವು ಹೇಗಾರೆ ನಾವು ಮಾಡ್ದೋ ಅಂತ ಹೇಳ್ಕೋಬೇಕು, ಎದೆ ತಟ್ಟಬೇಕು ಅಂದ್ರೆ ಟೋಲ್ ತಗೋಬಾರ್ದು. ಹಂಗೆ ಮೇಂಟೈನ್ ಮಾಡಿ. ನೀವು ಟೋಲ್ ತಕ್ಕಂದ್ಮೇಲೆ ಸರ್ ವಾಪಸ್ಸು ನೀವು ಬಡ ಜ ಸಾಮಾನ್ಯರಿಗೆ ಏನು ಸಹಾಯ ಮಾಡ್ದಂಗಾಯ್ತು? ಈಗ ಹೇಳ್ತೀನಿ ಕೇಳಿ, ಪೆಟ್ರೋಲ್ ಎಷ್ಟಿತ್ತು? ಅಲ್ಲ, ಇದು ಒಂದು ದಿನಚರಿ ಹೆಚ್ಚಾಗುತ್ತೆ ಒಪ್ಕೋತೀನಿ ನಾನು. ಯಾಕೆ ಕಡಿಮೆ ಆಗಿಲ್ಲ? ನೀವು ಆಡಳಿತ ಬಂದ ಮೇಲೆ ಯಾಕೆ ಕಡಿಮೆ ಆಗಿಲ್ಲ? ಗ್ಯಾಸ್ ಎಷ್ಟಿತ್ತು? ಅದ್ಯಾವುದೋ ಪ್ರಧಾನಮಂತ್ರಿ ಗ್ಯಾಸ್ ಅಂದ್ಬಿಟ್ರೆ ಅದಕ್ಕೆ ಎಷ್ಟಿತ್ತು, ಈಗ ಎಷ್ಟಾಗೈತೆ? ನೀವು ಕೊಟ್ಬಿಟ್ರೆ ಹೆಚ್ಚಿಸ್ಕೋದು ನನಗೆ ಇಷ್ಟ ಇಲ್ಲ. ಬೇಕಾದ್ರೆ ಸ್ಟಾರ್ಟಿಂಗೇ ಮಾಡಿಬಿಡಿ, ನಡೀತೆ. ಆಮ್ಯಾಗ ನೀವು ಯಾವುದೇ ಗಿಮಿಕ್ಕಿ ಎಲೆಕ್ಷನ್ ಟೈಮಲ್ಲಂತೂ ಮಾಡಬೇಡಿ. ಸದ್ಯ ಹೋಸಲಿ ಪುಲ್ವಾಮಾ ದಾಳಿ ಮಾಡಿ ತೀರ್ಸ್ರಿ ಸರ್. ಒಂದು ಮಾಲ್ಗೆ ಹೋದ್ರೇ ಸೆಕ್ಯೂರಿಟಿ ಚೆಕಪ್ ಇಲ್ದೇ ಈಚೆ ಮೊಬೈಲ್ ಈಚೆ ಕಡೆ ಮಳ ಮಡಗ್ ಕಳ ಕಳಿಸ್ತಾರೆ. ಅಂಥದ್ರಲ್ಲಿ ಪಾಕಿಸ್ತಾನದಿಂದ ಬಂದು ನಮ್ಮ ದೇಶದ ಗಡೀಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ ಅಂದರೆ ನೀವು ಲೆಕ್ಕ ಕಳಿ, ಇಲ್ಲಿ ಇದ್ರಲ್ಲಿ ಯಾರು ತಪ್ಪಿರ್ಬೋದು ಅಲ್ವಾ? ಆದ್ದರಿಂದ ಇನ್ನೊಬ್ಬರು ಇನ್ನೊಬ್ಬರ ಮೇಲೆ ದೂಷಿಸೋದೇನಿಲ್ಲ. ನಿಮ್ಮ ಆಡಳಿತ ನೀವು ಕೊಡಿ, ಅವ್ರ ಆಡಳಿತ ಅವ್ರು ಕೊಡ್ತಾರೆ. ನಮ್ಮ ಅಭಿಪ್ರಾಯ ಇಷ್ಟೇ. ಬಾ, ನೀವು ಎಲ್ಲೋ ಕೂತ್ಕೊಂಡು ದೇಶದ ಬಗ್ಗೆ ಮಾತಾಡುವಷ್ಟು ದೊಡ್ಡ ವ್ಯಕ್ತಿಗಳಲ್ಲ. ಒಂದು ಗ್ರಾಮ, ಒಂದು ಪಂಚಾಯತಿ ಲೆವೆಲಲ್ಲಿ ಏನಾಗಬೇಕೋ ಆ ಕೆಲಸ ಮಾಡಿಕೊಡಿ ಅಷ್ಟೇ, ಇನ್ನೇನಿಲ್ಲ. ನೀವು ಯಾರು ಬಂದರೂ ಓಕೆ ಸರ್. ನನ್ನ ಪ್ರಕಾರ ಏನೇನು ಗೊತ್ತಾ ಸರ್, ಒಳ್ಳೆ ಎಜುಕೇಷನ್, ಎಕನಾಮಿಕ್ಸ್ ಗೊತ್ತಿರೋರು ಪ್ರಧಾನಿ ಆಗಬೇಕು. ಯಾರ್ದೋ ಕೈಗೊಂಬೆಯಾಗಿ ಇರೋರೆಲ್ಲ ಪ್ರಧಾನಿ ಆಗ್ಬಾರ್ದು. ಫ್ಯೂಚರಲ್ಲಿ ಒಳ್ಳೆ ಎಜುಕೇಷನ್ ಇರಬೇಕು, ಒಳ್ಳೆ ಇಂಗ್ಲೀಷ್ ಇರಬೇಕು, ದೇಶದ ಬಗ್ಗೆ ಚೆನ್ನಾಗಿರ್ಬೇಕು, ವ್ಯಾವಹಾರಿಕ ಜ್ಞಾನ ಚೆನ್ನಾಗಿರ್ಬೇಕು, ಎಕನಾಮಿಕ್ಸಲ್ಲಿ ಮೈಂಡ್ ಇರಬೇಕು ಅವನಿಗೆ. ಈ ವರ್ಷ ಇಷ್ಟು ಹಾಕಿದ್ರೆ ನಾವು ಇಷ್ಟು ತೆಗೆದ್ರೆ ದೇ ನಮ್ಮ ದೇಶನ ಸುರಕ್ಷಿತವಾಗಿ ಸಂಪಾದನೆ ಭರಿತವಾಗಿ ಇರ್ಬೋದು, ಸಾಲ ಮುಕ್ತ. ನನ್ನ ಪ್ರಕಾರ ಇನ್ನೊಬ್ಬರು ತೇಜವಜ ಮಾಡಬೇಡಿ. ನೀವೇನು ಮಾಡಿದಿರಿ ಅಂತ ಹೇಳ್ಬಿಟ್ಟು ಓಟ್ ಕೇಳಿ ಗೆಲ್ಲಿ, ನಮ್ಗೆ ಅದೇ ಖುಷಿ ಸರ್. ಇನ್ನೂ ಎರಡು ವರ್ಷ ಕೆಲಸ ಇತ್ತು ದೇವಸ್ಥಾನದ್ದು, ಯಾಕೆ ಅರ್ಜೆಂಟಾಗಿ ಓಪನ್ ಮಾಡಿದ್ರಿ? ಮಾಡ್ಬೋದಿತ್ತು, ಎಲ್ಲ ಮುಗಿದ ಮೇಲೆ ಫಿನಿಶಿಂಗ್ ಆದಮೇಲೆ ಒಂದು ಮನೆಯೇ ಎಲ್ಲ ಫಿನಿಶಿಂಗ್ ಆದಮೇಲೆ ಗೃಹ ಪ್ರವೇಶ ಮಾಡ್ತೀವಿ ನಾವು. ನೀವು ವಿಘ್ನ ದೇವಸ್ಥಾನ ಓಪನ್ ಮಾಡಿದ್ಮೇಲೆ ವಿಘ್ನ ಆದಂಗೆ ತಾನೇ ಅದು. ಅರ್ಧಂಬರ್ಧ ಕೆಲಸ ಮಾಡುವ ಹೋಮ ಗೀಮ ಎಲ್ಲ ಮಾಡಿದ್ಮೇಲೆ ಅದು ವಿಘ್ನ ಆದಂಗೆ ತಾನೇ.
ಈ ಅಪ್ಪಿ ತಪ್ಪಿ ಗೆದ್ದುಬಿಟ್ಟು ಏಯ್ ನಾವು ಗೆದ್ಮೇಲೆ ಮಾಡ್ಮಕ್ಕನಿಯ ಅಂತ ಹೇಳ್ಕೊಬೋದಿತ್ತು. ಇದು ಅವಶ್ಯಕತೆ ಇಲ್ಲ. ಆಮ್ಯಾಕೆ ಆ ದುಡ್ಡು ಏನು ನಿಮ್ಮ ಸರ್ಕಾರದ ದುಡ್ಡಲ್ಲ, ಜನಸಾಮಾನ್ಯರ ದುಡ್ಡು. ಅದು ಮಾಡಲಿ ಪಾಪ, ಈಗ ಏನು ಮಾಡೋಕ್ಕಾಗಲ್ಲ. ಅದು ನಮ್ಮ ಒಂಥರ ಏನೋ ಸಂಸ್ಕೃತಿ ನಮ್ಮದು. ಆದರ್ಶ ವ್ಯಕ್ತಿ ಇರ್ಬೋದು, ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಲ್ಲ. ಆ ಮಾಡೋದನ್ನ ನಿಮ್ಮ ಕೆಲಸ ಕಾರ್ಯ ಎಲ್ಲ ಮುಗಿದ ಮೇಲೆ ಮಾಡ್ಬೋದಿತ್ತು. ಎಲೆಕ್ಷನ್ ಗೆದ್ದ ಮೇಲೆ ಮಾಡ್ಬೋದು. ನೀವೇ ಗೆಲ್ಲಿ ಮುಂದೆ ಐದು ವರ್ಷಕ್ಕೆ ಬೇಡ ಅನ್ನೋರು ಯಾರು? ನಿಮ್ಮ ಕೆಲಸ ಏನು ಮಾಡಿದಾರೆ ಅದು ಹೇಳ್ಬಿಟ್ಟು ಮಾಡಿ. ನೀವು ಯಾಕೆ ಮೀಡಿಯಾ ಮುಂದೆ ಬರಲ್ಲ? ಹತ್ತು ವರ್ಷ ಸರ್ಕಾರ ಮಾಡಿದ್ದೀರಾ, ಹತ್ತು ವರ್ಷದಲ್ಲಿ ಒಂದು ದಿವಸ ಮೀಡಿಯಾ ಮುಂದೆ ಯಾಕೆ ಬಂದಿಲ್ಲ? ಇಷ್ಟೇ ನನ್ನ ಸರ್. ನಮಗೆ ದೇಶಕ್ಕೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಇದರಲ್ಲಿ ಯಾವುದೇ ರಾಜಕೀಯನೂ ಇಲ್ಲ, ಏನೂ ಇಲ್ಲ. ನನ್ನ ಪಾಲಿಸಿ ಏನು ಅಂದರೆ, ನನಗೆ ದೇಶಕ್ಕಿಂತ ನಮ್ಮ ಪಂಚಾಯತಿ ಲೆವೆಲಲ್ಲಿ ಅದರಲ್ಲಿ ನನ್ನ ಗ್ರಾಮ ಮುಖ್ಯ ಅಷ್ಟೇ.